ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಶಿವರಾತ್ರಿ ಹಬ್ಬ. ಮೊದಲನೇದಾಗಿ ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಶಿವರಾತ್ರಿ. ಸೊ ಬೆಳ ಸೊ ಪೂಜೆ ಎಲ್ಲ ಇವಾಗ ಆಯಿತು ಮೂರು ಗಂಟೆಗೆ. ಸೊ ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿ ಆಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೇಗೆಲ್ಲ ಪೂಜೆ ಆಯಿತು ಏನು ಎತ್ತ ಅಂತ ವಿಡಿಯೋ ತೊಗೊಂಡಿದ್ದೀನಿ, ನೋಡ್ಕೊಂಬನ್ನಿ. ಶಿವರಾತ್ರಿ ಹಬ್ಬಕ್ಕೆ ಅಂತ ಬ್ಲೌಸು ಸ್ಯಾರಿ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ತೀನಿ. ಬ್ಲೌಸ್ ಅಂತೂ ನೆನ್ನೆ ಕೊಟ್ಟರು ಸ್ಟಿಚ್ ಮಾಡಿ, ಆರ್ ವಿ ಫ್ಯಾಷನ್ ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಸೊ ಎಲ್ಲ ನನ್ನೆಲ್ಲ ಬ್ಲೌಸ್ಗಳನ್ನು ಕೂಡ ಅಷ್ಟೇ ಚೆನ್ನಾಗಿ ಹೊಲ್ಕೊಡ್ತಾರೆ. ಸೊ ನಿಮ್ಗೆ ಯಾರಿಗಾದರೂ ಈ ಥರ ಡಿಸೈನ್ಗಳೆಲ್ಲ ಸ್ಟಿಚ್ ಮಾಡಿಸ್ಕೋಬೇಕು ಅಂತಂದರೆ ಆರ್ ವಿ ಫ್ಯಾಷನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಬ್ಲೌಸ್ ಅಂತೂ. ತೋರಿಸ್ತೀನಿ ನಿಮಗೆ ಸ್ಯಾರಿ ಹೇಗಿದೆ, ಬ್ಲೌಸ್ ಯಾವ ರೀತಿ ಡಿಸೈನ್ ಸ್ಟಿಚ್ ಮಾಡಿದ್ದಾರೆ, ಏನು ಎತ್ತ ಅಂತ ಎಲ್ಲನೂ ತೋರಿಸ್ತೀನಿ. ಸೊ ಹೀಗೆ ಬ್ಲಾಗ್ಗಳನ್ನ ನೋಡ್ತಾ ಇರಿ. ಗೊತ್ತಲ್ಲ ಗೊತ್ತಲ್ಲ ಸ್ನೇಹಿತರೆ, ನನ್ನ ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳಿಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಸೊ ಬನ್ನಿ ಸ್ಯಾರಿ ತೋರಿಸ್ತೀನಿ ಹೇಗೆ ಕಾಣಿಸ್ತಿದೆ ಅಂತ. ನನಗಂತೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನಿಮ್ಗೆ ಗೊತ್ತೇ ಇದೆ, ನಾನು ಯಾವುದೇ ಸ್ಯಾರಿ ಹಾಕಿದ್ರು ಇಷ್ಟೇ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀನಿ. ಸೊ ಎಲ್ಲರೂ ಹೇಳೋದು ಅಷ್ಟೇ, ಹಳೇ ಸ್ಯಾರಿ ಹಾಕ್ಕೊಂಡ್ರು ನೀವು ಅಷ್ಟೇ ಚೆನ್ನಾಗಿ ಕಾಣಿಸ್ತೀರಾ ಅಂತ. ಸೊ ನಾನೇನು ಮೇಕಪ್ ಇಲ್ಲ, ಏನು ಸ್ಕಿನ್ ಕೇರ್ ತೋರಿಸ್ತೀನಿ ಅಂತ ಹೇಳ್ತಾ ಇರ್ತೀರಾ, ಸೊ ಹೇಳ್ತೀನಿ. ಸೊ ಏನೆಲ್ಲ ಮರ್ತೇ ಬಿಟ್ಟೆ ನಾನು, ಇವಾಗ ರೆಡಿ ಆಗಬೇಕಾದ್ರೆ ನಿಮ್ಗೆ ತೋರಿಸ್ಬೇಕಿತ್ತು, ಮರ್ತು ಬಿಟ್ಟೆ. ನಾನು ಏನು ಹೆಚ್ಚು ಮೇಕಪ್ ಮಾಡಲ್ಲ. ಸೊ ಒಂದು ಫೇರ್ ಆ್ಯಂಡ್ ಲವ್ಲಿ ಮತ್ತು ಒಂದು ಕಾಜಲು ಮತ್ತು ಲಿಪ್ಸ್ಟಿಕ್ ಹಚ್ಚಿದ್ದೀನಿ ಅಷ್ಟೇ, ಐಬ್ರೋ ಪೆನ್ಸಿಲ್ ಫಿಲ್ ಮಾಡಿದ್ದೀನಿ ಅಷ್ಟೇ. ಸೊ ಇಯರಿಂಗ್ಸು ಮತ್ತು ಒಂದೇ ಒಂದು ನೆಕ್ಲೆಸ್ ಹಾಕಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಬನ್ನಿ ಬ್ಲೌಸ್ ತೋರಿಸ್ತೀನಿ ಹೇಗಿದೆ ಡಿಸೈನ್ ಅಂತ. ನೋಡಿ, ಬ್ಲೌಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಇನ್ನೂ ಒಂದಿದೆ, ಅದು ಇದಕ್ಕಿಂತ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಸೊ ಡಿಸೈನ್ಸ್ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ಸು. ಸೊ ಡೀಟೇಲಾಗಿ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ಇದನ್ನು ನಿಮಗೆ ಡಿಸೈನ್ನ ತೋರಿಸ್ತೀನಿ. ಸ್ಕ್ರೀನ್ಶಾಟ್ ತೆಗೆದು ಬೇಕಿದ್ರೆ ನೀವು ಸ್ಟಿಚ್ ಮಾಡಿಸ್ಕೋಬೋದು. ಸೊ ಇದು ಈ ಸ್ಯಾರಿಲಿ ಬಂದಿರೋಂಥದ್ದೇ ಇಲ್ಲೂ ಕೂಡ ಸ್ಲೀವ್ಸಿಗೆ ಬಂದಿತ್ತು, ಬಟ್ ನನಗೆ ಅದು ಇಷ್ಟ ಆಗಲಿಲ್ಲ. ಅದು ತೆಗೆಸ್ಬಿಟ್ಟು ಈ ಥರ ಎಕ್ಸ್ಟ್ರಾ ಸ್ಲೀವ್ಸ್ನ ಈ ಥರ ಎಕ್ಸ್ಟ್ರಾ ನೆಟ್ನ ತೊಗೊಂಬಂದು ಹಾಕಿಸಿ ಚಿಕ್ಕದಾಗಿ ಇಲ್ಲಿ ಬಾರ್ಡ್ರ್ ಕೊಡಿಸಿದ್ದೀನಿ. ಭಾಳ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ನೆಟ್ಟು ನೆಟ್ ಬ್ಲೌಸ್ಗಳು ಅಂದರೆ ನಂಗೆ ತುಂಬ ಇಷ್ಟ. ಕೆಲವೊಂದು ಪ್ಯಾಟ್ರನ್ಗಳಿಗೆ ಈ ಥರ ಮಾಡಿಸ್ತಾ ಇರ್ತೀನಿ. ಹ್ಞೂ ಮೊದಲೇ ನನಗೆ ಸ್ಯಾರಿ ಅಂದರೆ ತುಂಬಾ ಇಷ್ಟ. ಸೊ ಅದರಲ್ಲೂ ಎಲ್ಲ ಹಬ್ಬಗಳಿಗೂ ನೋಡ್ತಾನೆ ಇರ್ತೀರ, ಸ್ಯಾರಿನೇ ವೇರ್ ಮಾಡಿರ್ತೀನಿ. ಆಲ್ಮೋಸ್ಟು ಯಾವುದೇ ಸ್ಯಾರಿ ಹಾಕ್ಕೊಂಡ್ರು ಹೀಗೆ ಕಾಣಿಸ್ತಿರ್ತೀನಿ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಒಂದು ಪೂಜೆ ಅಲ್ವಾ, ಹಾಗಾಗಿ ಮನೆಯಲ್ಲಿ ಹೊಸ ಸ್ಯಾರಿಗಳು ಇದ್ದೇ ಇರುತ್ತೆ. ಆಲ್ಮೋಸ್ಟ್ ಇಟ್ಟೇ ಇರ್ತೀನಿ, ಒಂದು ನಾಲ್ಕೈದು ಸ್ಯಾರಿಗಳು ಯಾವಾಗಲೂ ಹೊಸ ಸ್ಯಾರಿ ಇದ್ದೇ ಇರುತ್ತೆ. ಸೊ ಹಬ್ಬ ಅಲ್ವಾ, ಅದಕ್ಕೆ ವೇರ್ ಮಾಡಿದ್ದೀನಿ. ಸೊ ಇನ್ನು ಬೆಳಗ್ಗೆ ಹಬ್ಬ ಅಂತ ಹೇಳ್ಬಿಟ್ಟು ಬೆಳಗಿನ ರೋಟೀನ್ ಏನು ಸ್ಕಿಪ್ ಮಾಡಿಲ್ಲ. ಸೊ ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಅಂತ. ಸೊ ಡಿಟಾಕ್ಸ್ ಡ್ರಿಂಕ್ಸ್ ಒಂದು ಚಕ್ಕೆ, ಹಸಿ ಶುಂಠಿ ಜಜ್ಜಿ ಹಾಕಿ ಕುದಿಸಿ ಒಂದು ಗ್ಲಾಸ್ ನೀರು ತೊಗೊಂಡಿದ್ದಾಯಿತು. ಇನ್ನೊಂದು ಕಡೆ ಪುಳಿಯೋಗರೆ ಮಾಡಿಟ್ಟಿದ್ದೆ, ಸಾರಿ ಪುಳಿಯೋಗರೆ ಗೊಜ್ಜನ್ನ ಮಾಡಿಟ್ಟಿದ್ದೆ, ಅದು ಕೂಡ ತಿಂಡಿಗೆ ರೆಡಿಯಾಗಿದೆ. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಶಿವರಾತ್ರಿ ಅಂದರೆ ಉಪ್ಪಿಟ್ಟು ಅಥವಾ ಅವಲಕ್ಕಿ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ನಂದು ನಮ್ಮ ಮನೆಯವ್ರದ್ದು ಏನಿಲ್ಲ, ಮಕ್ಕಳು ಏನು ಕೇಳ್ತಾರೆ ಅದನ್ನು ಮಾಡಿಕೊಡ್ತೀವಿ. ಸೊ ಹಾಗಾಗಿ ಪುಳಿಯೋಗರೆ ಅಂದರು, ಪುಳಿಯೋಗರೆ ಮಾಡಿದ್ದಾಯಿತು. ಒಂದು ಕಡೆ ಕೋಸಂಬರಿಗೆ ಹೆಸರುಬೇಳೆ ನೆನೆಸಿ ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ಇವಾಗ ಕುದಿಸಿದಂಥ ನೀರನ್ನ ನಾನು ಆಮೇಲೆ ತೊಗೋತೀನಿ, ಫಸ್ಟ್ ಇದನ್ನು ತೊಗೋತೀನಿ, ಕುದಿಸಿ ಇಟ್ಬಿಡ್ತೀನಿ. ಇದು ನಿಮ್ಗೆ ಆಲ್ರೆಡಿ ವೀಡಿಯೋಗಳಲ್ಲಿ ತೋರಿಸ್ತಾನೆ ಇರ್ತೀನಿ. ಬೆಟ್ಟದ ನೆಲ್ಲಿಕಾಯಿಯಿಂದ ಮಾಡಿರೋ ಅಂಥ ಟ್ಯೂಬು, ಅಂದರೆ ಕರಿಬೇವು ಹಾಕಿ ಮಾಡ್ಕೊಂಡಿದ್ದೀನಿ. ಸೊ ನೀವು ಬೆಟ್ಟದ ನೆಲ್ಲಿಕಾಯಿ ಜೊತೆಗೆ ಕರಿಬೇವು ಅಥವಾ ಪುದೀನ ಏನು ಬೇಕಾದರೂ ನೀವು ಸೇರಿಸಿ ರುಬ್ಬಿ ಟ್ಯೂಬ್ನ ಮಾಡ್ಕೋಬೋದು. ಇದ್ರ ಜೊತೆಗೆ ಚಿಯಾ ಸೀಡ್ಸು ಮತ್ತು ಬಿಸಿ ಬಿಸಿ ನೀರು. ಬಿಸಿ ಬಿಸಿ ನೀರಂದರೆ ಹೇಗಿರಬೇಕು ಅಂದರೆ, ನೀವು ಕಾಫಿ ಟೀನ ಹೇಗೆ ಕನ್ಸ್ಯೂಮ್ ಮಾಡ್ತೀರಾ ಡೈಲಿ, ಆ ರೀತಿ ಅಷ್ಟು ಬಿಸಿ ಇರಬೇಕಾಗತ್ತೆ ಕುಡಿಲಿಕ್ಕೆ. ಸೊ ಇದು ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ರೋಟೀನು ಪ್ರತಿದಿನ ಆಲ್ಮೋಸ್ಟ್ ಹೀಗೇ ಇರುತ್ತೆ. ಇನ್ನು ಟ್ಯೂಬ್ಸ್ ಎಲ್ಲ ಖಾಲಿಯಾಗಿದೆ, ಮತ್ತೆ ಅದನ್ನು ಪ್ರಿಪೇರ್ ಮಾಡ್ಕೋಬೇಕು. ಇದಾದಮೇಲೆ ಸೊ ಒಂದು ಸ್ವಲ್ಪ ಹೊತ್ತು ಗ್ಯಾಪ್ ಬಿಟ್ಟು ಮತ್ತೆ ಈ ಕುದಿಸಿದ ನೀರು ಏನಿರುತ್ತೆ ಅದನ್ನು ಕುಡಿದು ನಂತರ ನಾನು ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಕೆಲವೊಬ್ಬರು ಕಾಮೆಂಟ್ ಮಾಡಿದರೆ ವಾರ್ಮಪ್ ಎಕ್ಸಸೈಸ್ಗಳನ್ನ ತೋರಿಸಿ ಅಂತ. ಇವತ್ತು ಸ್ವಲ್ಪ ಹಬ್ಬದ ಬ್ಯುಸಿ ಇದ್ದಿದ್ದರಿಂದ ಕೆಲವೊಂದು ಮಾತ್ರ ನಾನು ವಾರ್ಮಪ್ ಎಕ್ಸಸೈಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇನ್ನು ಮುಂದಿನ ಬ್ಲಾಗ್ಗಳಲ್ಲಿ ಖಂಡಿತ ಇನ್ನೂ ಒಂದಷ್ಟು ಎಕ್ಸಸೈಸ್ಗಳನ್ನ, ಬೆಲಿ ಫ್ಯಾಟ್ ಕರಗುವಂಥ ಎಕ್ಸಸೈಸ್ಗಳು ಇದನ್ನೆಲ್ಲ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಯಾವುದೇ ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆ ನಾವು ಬಾಡಿಗೆ ವಾರ್ಮಪ್ ಕೊಡಬೇಕು, ಅಂದರೆ ನಮ್ಮ ಬಾಡಿನ ಎಕ್ಸಸೈಸ್ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಮಾಡಿ. ಸೊ ಏನಂತ ಅಂದರೆ ನೀವು ಏನೇ ತಿಂದಿದ್ರೂ ಕೂಡ ಒಂದು two hour three hour gap ಇರಬೇಕು ಎಕ್ಸಸೈಸ್ ಮಾಡಬೇಕಾದ್ರೆ. ಈವ್ನಿಂಗ್ ಟೈಮ್ ಸಿಗ್ತಾ ಮಾಡಿ, ಬೆಳಗ್ಗೆ ಟೈಮ್ ಸಿಕ್ತಾಗ ಮಾಡಿ. ನನ್ನ ಕೇಳೋದಾದ ನನ್ನನ್ನು ಕೇಳೋದಾದರೆ ಅರ್ಲಿ ಮಾರ್ನಿಂಗು ಎಕ್ಸಸೈಸ್ನ ಖಾಲಿ ಹೊಟ್ಟೆಯಲ್ಲಿ ಮಾಡೋದ್ರಿಂದ ಸೊ ಬೆನಿಫಿಟ್ ಜಾಸ್ತಿ ಇರುತ್ತೆ, ಫ್ಯಾಟ್ ಬರ್ನ್ ಆಗೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇರುತ್ತೆ ಬೆಳಗ್ಗೆ ಹೊತ್ತು. ಮತ್ತು ನೀವು ಖಾಲಿ ಹೊಟ್ಟೆ ಅಂದಿದ ತಕ್ಷಣ ಹಾಗೆ ಮಾಡಬಾರ್ದು. ಬ್ಲ್ಯಾಕ್ ಕಾಫಿ ಅಥವಾ ಈ ಥರ ಏನಾದರೂ ಒಂದು ಡಿಟಾಕ್ಸ್ ಡ್ರಿಂಕ್ಸ್ ಇಂದ ನೀವು ಶುರು ಮಾಡಬೇಕಾಗತ್ತೆ. ಯಾಕೆಂದರೆ ತುಂಬ ಸುಸ್ತಾಗುತ್ತೆ ಎಕ್ಸಸೈಸ್ ಮಾಡಬೇಕಂದ್ರೆ.
ಇವಾಗ ನೋಡಿ, ಇದು ಒಂದು ವಾರ್ಮಪ್ಪು. ಸೊ ಈ ಥರದ್ದೆಲ್ಲ ಚಿಕ್ಕ ಚಿಕ್ಕ ವಾರ್ಮಪ್ಗಳೆಲ್ಲ ಫಸ್ಟು ನಾನು ಮಾಡ್ಕೋಬೇಕು. ಸೊ ಅದಾದಮೇಲೆ ನನ್ನ ಸ್ವಲ್ಪ ಹೆವಿ ಇರುತ್ತೆ ವರ್ಕೌಟ್ಗಳೆಲ್ಲವೂ ಕೂಡ, ಸುಮಾರು ವರ್ಷಗಳಿಂದ ಮಾಡ್ತಾ ಇರೋದ್ರಿಂದ. ಸೊ ನನಗೆ ಬಾಡಿ ತುಂಬ ಫ್ಲೆಕ್ಸಿಬಲ್ ಆಗಿದೆ. ಎಕ್ಸಸೈಸ್ ಆಗಲಿ ಯೋಗ ಆಗಲಿ ಯಾವುದು ಕೊಟ್ಟರು ಮಾಡ್ತೀನಿ ಬಹಳ ವರ್ಷದಿಂದ. ಅಂದರೆ ಒಂದು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದನೂ ನನ್ನ ಪ್ರಾಕ್ಟೀಸ್ ಇದೆ. ಸೊ ನನಗೆ ಹೆಂಗಾಗುತ್ತೆ ಅಂದರೆ, ಈ ಎಕ್ಸಸೈಸ್ ಬಿಟ್ಬಿಟ್ರೆ ಅವತ್ತಿನ ದಿನ ನನಗೆ ಒಂಥರ ಖುಷಿನೇ ಇರೋದಿಲ್ಲ, ಏನೋ ಕಳ್ಕೊಂಡಿದ್ದೀನಿ ಅನ್ನೋ ಥರ ಫೀಲು. ಸೊ ಟೈಮ್ ಇರಲಿ ಇಲ್ದಲೇ ಇರಲಿ, ಒಂದು ಹಾಫ್ ಆನ್ ಅವರ್ ಅಂತೂ ಗ್ಯಾರಂಟಿ ಮಾಡ್ತೀನಿ, ಮಿಸ್ಸೇ ಮಾಡೋದಿಲ್ಲ. ಸೊ ನೋಡಿ, ಈ ತ ಈ ಥರದ್ದೆಲ್ಲ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸೊಂಟ ಭಾಗ ಇವೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಒಂದೊಂದನ್ನು ನೀವು ಒಂದೊಂದು ಸೈಡು ಅಥವಾ ಈ ಥರ ಎಕ್ಸಸೈಸ್ಗಳನ್ನ ತರ್ಟಿ ಫಾರ್ಟಿ ಫಿಫ್ಟಿವರೆಗೂ ಕೌಂಟ್ ಮಾಡ್ಕೋತಾ ಮಾಡ್ಕೋಬೇಕು. ಒಂದೊಂದು ಎಕ್ಸಸೈಸ್ಗಳ್ನು ಕೂಡ ನೀವು ಕೌಂಟ್ ಮಾಡ್ತಾ ಮಾಡ್ತಾ ಹೋದರೆ ಒನ್ ಅವರ್ ನಿಮಗೆ ಸಾಕಾಗೋದೇ ಇಲ್ಲ. ಸೊ ಏನು ಅಂತಂದರೆ ನಮ್ಮ ಫ್ಯಾಟ್ ಬರ್ನ್ ಆಗೋದೇ ಮುಕ್ಕಾಲು ಗಂಟೆ ವರ್ಕೌಟ್ ಮಾಡಿದ ಮೇಲೆ.
ಮುಂದಿನ ದಿನಗಳಲ್ಲಿ
ಸೊ ಒಂದು ಇನ್ನೂ ಬಹಳಷ್ಟು ಎಕ್ಸಸೈಸ್ಗಳನ್ನ ತೋರಿಸ್ತಾ ಹೋಗ್ತೀನಿ. ಸೊ ಇದು ನೋಡಿ, ಇದೆಲ್ಲ ವಾರ್ಮಪ್ಗಳು. ಸೊ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಇದಕ್ಕಿಂತ ಮುಂಚೆ ಸ್ಕಿಪ್ಪಿಂಗ್ ಮಾಡ್ಕೊಬಿಡಿ. ನೀವು ನೂರೇ ಮಾಡಬೇಕು ಇನ್ನೂರೇ ಮಾಡಬೇಕು ಅಂತ ಏನಿಲ್ಲ. ಫಸ್ಟು ಸ್ಕಿಪ್ಪಿಂಗಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ನಾನು ಡೈಲಿ ಮುನ್ನೂರು ನಾನ್ನೂರು ಸ್ಕಿಪ್ಪಿಂಗ್ ಮಾಡ್ತೀನಿ. ನೀವು ಅಭ್ಯಾಸ ಇಲ್ಲ ಅನ್ನೋದಾದರೆ ಒಂದು ಐವತ್ತು ಅರವತ್ತು ನೂರು ಹೀಗೆ ಹೀಗೆ ಸ್ಟಾರ್ಟ್ ಮಾಡಿ, ಐವತ್ತರಿಂದ ಸ್ಟಾರ್ಟ್ ಮಾಡಿ. ಏಕೆಂದರೆ ಸ್ಕಿಪ್ಪಿಂಗು ಕೂಡ ಭಾಳ ಒಳ್ಳೆ ಎಕ್ಸಸೈಸು ಮತ್ತು ನಿಮಗೆ ಹೊಟ್ಟೆ ಕರಗೋದಕ್ಕೆ ಬಹಳನೇ ಹೆಲ್ಪ್ ಆಗುತ್ತೆ. ನೋಡಿ, ಇವಾಗ ಎಕ್ಸಸೈಸ್ ಎಲ್ಲ ಮುಗೀತು. ಇವತ್ತೇನೋ ಬಹಳ ಮಾಡಲಿಕ್ಕಾಗಲಿಲ್ಲ, ಹಬ್ಬ ಅಲ್ವಾ, ಸ್ವಲ್ಪ ಕೆಲಸ ಜಾಸ್ತಿ, ಹಾಗಾದ್ರೂ ರೊಟೀನ್ ಬಿಡಬಾರ್ದು ಅಂತ ಮುಗಿಸ್ಕೊಂಬಂದೆ. ಸೊ ಇವತ್ತು ವಾರಕ್ಕೊಂದ್ಸಲ ಕ್ಯಾರೆಟು ಬೀಟ್ರೋಟು ಅಥವಾ ಎ ಬಿ ಸಿ ಜ್ಯೂಸ್ ಅಂತಲೇ ಅಂದ್ಕೊಳ್ಳಿ, ತೊಗೊಳ್ಳೋ ಅಭ್ಯಾಸ ಇದೆ ಅಂತ ನಿಮ್ಮೆಲ್ರಿಗೂ ಗೊತ್ತು. ಸೊ ಹಾಗಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಕ್ಯಾರೆಟ್ ಹಾಕ್ಕೋತಾ ಇದ್ದೀನಿ, ಒಂದು ಚಿಕ್ಕ ಬೀಟ್ರೋಟು. ಮತ್ತು ಇದ್ರ ಜೊತೆ ಇವತ್ತು ನಾನು ಕರಿಬೇವು ಪುದೀನ ಏನನ್ನೂ ಸೇರಿಸ್ಕೊತಾ ಇಲ್ಲ, ಇವತ್ತು ಆರೆಂಜ್ ಸೇರಿಸ್ಕೊತಾ ಇದ್ದೀನಿ. ನಿಮ್ಗೆ ಗೊತ್ತೇ ಇದೆ, ಸೀಸನ್ನಲ್ಲಿ ಯಾವ್ಯಾವ ಫ್ರೂಟ್ಸ್ ಸಿಗುತ್ತೆ ಎಲ್ಲನೂ ಕೂಡ ನಾನು ಹೇರಳವಾಗಿ ತಿಂತೀನಿ. ಸೊ ಹಾಗಾಗಿ ಇವಾಗ ಆರೆಂಜು ಮತ್ತು ಗ್ರೇಪ್ಸ್ ಮತ್ತು ವಾಟರ್ ಮೆಲನ್ ಇದೆಲ್ಲ ತುಂಬ ಸಿಗುತ್ತೆ ಹೇರಳವಾಗಿ.
ನೋಡಿ, ಬೀಟ್ರೂಟ್ ಜ್ಯೂಸ್ ರೆಡಿ ಆಯಿತು. ಇವಾಗ ಹೇರ್ ಪ್ಯಾಕ್ ಕೂಡ ರೆಡಿ ಮಾಡಬೇಕು, ತೋರಿಸ್ತೀನಿ ಹೇರ್ ಪ್ಯಾಕ್ ಹೆಂಗೆ ರೆಡಿ ಮಾಡ್ಕೋತೀನಿ ಅಂತ.
ಸೊ ಸೀಸನ್ ಫ್ರೂಟ್ಸ್ ಯಾವುದಾದ್ರೂ ತೊಗೊಳ್ಳಿ, ಒಳ್ಳೆಯದೇ.
ಎ ಬಿ ಸಿ
ಜ್ಯೂಸ್ ತೊಗೊಂಡಿದ್ದಾಯಿತು. ಭಾನುವಾರ ಅಲ್ವಾ, ಇದೆಲ್ಲ ರೊಟೀನ್ ಇದ್ದೇ ಇರುತ್ತೆ, ಸೆಲ್ಫ್ ಕೇರ್ ಇರುತ್ತೆ. ಸೊ ಇವಾಗ ಇದೊಂದು ಒಂಥರ ಒಳ್ಳೆ ಮನೆ ಮದ್ದು ಅಂತಲೇ ಹೇಳ್ಬೋದು, ಹೇರ್ ಪ್ಯಾಕ್. ಸೊ ತುಂಬ ಚೆನ್ನಾಗಿರುತ್ತೆ ಹೇರ್ ಅಂತೂ. ಇದಕ್ಕೆ ಏನೇನು ಹಾಕೋತಾ ಇದ್ದೀನಿ ಅಂತಂದರೆ, ರಾತ್ರಿಯೇ ಒಂದು ಸ್ಪೂನ್ ಹಾಕಿ ಜೊತೆಗೆ ಎರಡು ಸ್ಪೂನ್ ಮೆಂತ್ಯನ ನೆನೆಸಿಟ್ಟಿದ್ದೀನಿ. ನೀರನ್ನು ಚೆಲ್ಲೋದಿಲ್ಲ, ಹಾಗೆ ಹಾಕೋತೀನಿ. ಸ್ವಲ್ಪ ನೀರು ಹಾಕಿ ನೆನೆ ಇಡಬೇಕು. ಇದಕ್ಕೆ ಟೀ ಡಿಕಾಕ್ಷನ್ ಹಾಕಬೇಕು ಮೇಯ್ನು. ಸೊ ಇದ್ರ ಜೊತೆಗೆ ನೀವು ಬೇಕಿದ್ರೆ ಅಲೋವೆರಾ, ಅಂದರೆ ಮನೆ ಹತ್ರ ಹಾಕ್ಕೊಂಡಿರ್ತೀರಲ್ಲ ಅಲೋವೆರಾ, ಅದು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ಡಿ ಟೀ ಡಿಕಾಕ್ಷನ್ ಹಾಕಿ ಒಂದು ರುಬ್ಬಿ ಹೇರ್ ಪ್ಯಾಕ್ ಹಾಕ್ಕೊತೀನಿ.
ಇದ್ರದ್ದು ಈಗ ಪೂಜೆಗೆ ತಂಬಿಟ್ಟು ರೆಡಿ ಮಾಡ್ಕೋಬೇಕು. ಸುಜಿತ್ತು
ಅವ್ರ ಪಪ್ಪನ ಜೊತೆ ಸ್ವಲ್ಪ ಬೋಂಡ ಮಾಡೋದಕ್ಕೆ ಹಚ್ಕೊಡಿ ಅಂತ ಕೊಟ್ಟಿದ್ದೀನಿ. ಅಲ್ಲಿ ಕೂತ್ಕೊಂಡು ಹೆಲ್ಪ್ ಮಾಡ್ತಾ ಇದ್ದಾನೆ ರೋಹಿತು. ಪೂಜಾ ರೂಮ್ ಕ್ಲೀನ್ ಮಾಡ್ತಾ ಇದ್ದಾನೆ. ಸೊ ನಾನಿವಾಗ ತಂಬಿಟ್ಟಿಗೆ ರೆಡಿ ಮಾಡ್ಕೋಬೇಕು. ಹೇಗೂ ನೆನ್ನೆನೇ ಎಲ್ಲ ರೆಡಿ ಮಾಡಿದ್ದೀನಿ, ರವೆ ಉಂಡೆ ಎಲ್ಲ ನೆನ್ನೆನೇ ಮಾಡಿಬಿಟ್ಟೆ. ಪ್ರತಿ ವರ್ಷ ಚಕ್ಲಿ ಮಾಡ್ತಾ ಇದ್ದೆ, ಬಟ್ ಈ ವರ್ಷ ಏನು ಮಾಡೋಕ್ಕೆ ಹೋಗಿಲ್ಲ. ಸಾಂಬಾರು ಮಾಡಿ ಇಟ್ಟಿದ್ದೀನಿ. ನಮ್ಮನೇಲಿ ಪುಳಿಯೋಗರೆ ಮಾಡಿದ್ದೀವಿ ಬೆಳಗ್ಗೆ. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಉಪ್ಪಿಟ್ಟು ಮಾಡ್ತಾರೆ, ಇವತ್ತೇನಿಲ್ಲ. ನಮ್ಮ ಮನೇಲಿ ಮಕ್ಕಳು ಕೇಳಿದ್ರು ಅಂತ ಪುಳಿಯೋಗರೆ ಮಾಡಿದ್ದೀನಿ. ಸೊ ಸ್ವಲ್ಪ ಇನ್ನೇನಿಲ್ಲ, ಬೋಂಡ ಮಾಡಿಬಿಟ್ಟು ಮಕ್ಕಳಿಗೆ, ಮಕ್ಳು ಏನು ಕೇಳ್ತಾರೆ ಅದು ಬೋಂಡ ಮಾಡಿ ಫ್ರೂಟ್ ಸಲಾಡ್ ಮಾಡ್ತೀವಿ ಇವತ್ತು. ಸಾಮಾನ್ಯವಾಗಿ ಫ್ರೂಟ್ ಸಲಾಡ್ ಇವತ್ತು ಪೂಜೆಗೆ. ರೋಹಿತ್ ರೆಡಿ ಮಾಡ್ಕೋತಾ ಇದ್ದಾನೆ. ಬನ್ನಿ ಕ್ವಿಕ್ಕಾಗಿ ಈಗ ತಂಬಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ.
ನೋಡಿ, ಹೇರ್ ಪ್ಯಾಕ್ ಹಾಕ್ಕೊಂಡು ಸ್ನಾನ ಎಲ್ಲ ಮುಗಿಸಿ ಇವಾಗ ತಂಬಿಟ್ಟು ಮಾಡೋಣ ಅಂತ ಬಂದಿದ್ದೀನಿ. ಒಂದು ಟೈಮು ಒಂದು ಆಗಿರ್ಬೋದು, ಒಂದು ಎರಡು ಎರಡೂವರೆ ಆಗಿದೆ ಟೈಮು. ಸೊ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸಿ ಆಮೇಲೆ ಸ್ನಾನ ಮಾಡಿಕೊಂಡು ಆಮೇಲೆ ಪೂಜೆಗೆ ರೋಹಿತ್ ರೆಡಿ ಮಾಡ್ತಾ ಇದ್ದಾನೆ. ಒಂದು ಕಡೆ ನಾನು ತಂಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಏನೇನು ಮಿಕ್ಸ್ ಮಾಡಿದ್ದೀನಿ ಅಂತಂದರೆ, ವೀಡಿಯೋ ಎಲ್ಲ ಸ್ಕಿಪ್ ಆಗಿದೆ ಅನಿಸುತ್ತೆ, ಮೊನ್ನೆನೇ ವೀಡಿಯೋ ಮಾಡ್ಕೊಂಡಿದ್ದೆ. ಒಂದು ಕಡೆ ಹೆಸರುಬೇಳೆ ನೆನೆಸಿಟ್ಟಿದ್ದೆ, ಕಡಲೆನ ಮಿಕ್ಸಿಗೆ ಹಾಕಿ ಹಾಕ್ಕೊಂಡಿದ್ದೀನಿ. ಒಂದೂವರೆ ಅಷ್ಟು ಕೊಬ್ಬರಿನ, ದೊಡ್ಡ ಕೊಬ್ಬರಿ ಜಾಸ್ತಿ ಹಾಕ್ಕೋತೀನಿ, ಕೊಬ್ಬರಿ ಚೆನ್ನಾಗಿರುತ್ತೆ ಅಂತ ಎಲ್ಲ ಜಾಸ್ತಿನೇ ಹಾಕಿದ್ದೀನಿ. ಕಡಲೆ ಬೀಜ, ಕಡಲೆ ಕಡಲೆನ ಪೌಡ್ರ್ ಮಾಡಿಕೊಂಡು ಸ್ವಲ್ಪ ಬಾಯಿಗೆ ಸಿಗಲಿ ಅನ್ನೋ ಕಾರಣಕ್ಕೆ ಕಡಲೆನೂ ಕೂಡ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನ ಹುರಿದು ಒಂದು ಅರ್ಧ ಕೆ ಜಿಯಷ್ಟು, ಇಷ್ಟಕ್ಕೇ ಅರ್ಧ ಕೆ ಜಿ ಕಡಲೆ ಹಾಕಿ ಕಡಲೆ ಬೀಜ ಹಾಕಿದ್ದೀನಿ ಸಿಪ್ಪೆ ತೆಗೆದು. ಮತ್ತು ಇದಕ್ಕೆ ಎಳ್ಳು ಮತ್ತು ಗಸಗಸೆ ಸ್ವಲ್ಪ ಕಡಲೆ ಬೀಜನ ಎಲ್ಲ ಫ್ರೈ ಮಾಡ್ಕೊಂಡು ಸ್ವಲ್ಪ ಹುರಿದ್ಬಿಟ್ಟು ಮಿಕ್ಸ್ ಮಾಡ ಅಂದರೆ ರುಬ್ಬಿಬಿಟ್ಟು ಹಾಕಿದ್ದೀನಿ, ಅಂದರೆ ಪೌಡ್ರು ಮಾಡಿ ತುಂಬ ಚೆನ್ನಾಗಿರುತ್ತೆ. ಗಸಗಸೆ ಮತ್ತು ಎಳ್ಳು ಪೌಡ್ರು ಮಾಡಿ ಹಾಕಿ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಇನ್ನು ಇದಕ್ಕೆ ಬಾಯಿಗೆ ಸಿಗಬೇಕು ಅನ್ನೋ ಕಾರಣಕ್ಕೆ ಕಡಲೆ ಬೀಜ, ಕಡಲೆ, ಎಳ್ಳು, ಆಮೇಲೆ ಕೊಬ್ಬರಿ ಇದನ್ನೆಲ್ಲ ಸುಮ್ಮನೆ ಮೇಲೂ ಹಾಕಿದ್ದೀನಿ. ಮಿಕ್ಸ್ ಮಾಡಿ ನೋಡಿ. ಪಾಕ ಏನು ತುಂಬ ಬರಬೇಕು ಅಂತ ಏನಿಲ್ಲ, ಜಸ್ಟು ಎಳೆ ಪಾಕ ಬಂದರೆ ಆಯಿತು. ಒಂದೆಳೆ ಪಾಕ ಅಂತ ಅಂದರೆ ಗೊತ್ತಾಗ ಗೊತ್ತಾಗುತ್ತೆ ಎಲ್ರಿಗೂ. ಇದನ್ನು ಮಾಡ್ತಾ ಇರ್ತೀವಲ್ಲ ಜಾಮೂನು ಮತ್ತು ಕೆಲವೊಂದು ಐಟಮ್ಸ್ ಮಾಡ್ತಿರ್ತೀವಲ್ಲ, ಗೊತ್ತಿರುತ್ತೆ ಎಳೆ ಪಾಕ ಅಂದರೆ ಅಷ್ಟು ಬಂದರೆ ಸಾಕು. ಸೊ ಜಸ್ಟು ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಕಟ್ಕೋತಾ ಇದ್ದೀನಿ. ತುಂಬ ಏನು ಮಾಡಿಲ್ಲ, ಒಂದು ಇಪ್ಪತ್ತರೊಳಗೆ ಆಗಿರ್ಬೋದು, ಒಂದು ಇಪ್ಪತ್ತಾಗಿರ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ನಿಜವಾಗ್ಲೂ. ಸೊ ಅಣ್ಣಂಗೆ ಕೂಡ ಕೊಡ್ತೀನಿ ಪ್ರತಿ ವರ್ಷ. ಈ ಎಳ್ಳು ಸಂಕ್ರಾಂತಿಲಿ ಎಳ್ಳು ಬೆಲ್ಲ ಮಾಡಿದ್ರೆ ಅಣ್ಣಂಗೂ ಸಪ್ರೇಟ್ ನಾನು ತೆಗೆದಿಟ್ಟಿರ್ತೀನಿ. ಇನ್ನು ಶಿವರಾತ್ರಿ ಅಂತ ಬಂದರೆ ತಂಬಿಟ್ಟೆಲ್ಲ ಅಣ್ಣಂಗೂ ಮಾಡಿ ಕೊಟ್ಟು ಕಳಿಸ್ತೀನಿ. ನೋಡಿ, ಒಂದು ಬ್ಯಾಚ್ ಆಯಿತು. ಸೊ ಸ್ವಲ್ಪನೇ ಸೊ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊತ ಮಾಡಿಟ್ಟಿ ಮಾಡ್ತೀನಿ. ಸೊ ಎಲ್ಲ ಮಾಡಿದ್ದಾಯಿತು. ಎಲ್ಲ ರೆಡಿ ಮಾಡಿ ಇಟ್ಕೊಬಿಟ್ರೆ ಹಿಂದಿನ ದಿವಸನೇ ಪಾಕ ರೆಡಿ ಮಾಡಿ ಕಟ್ಟೋದು ಅಷ್ಟೇ ಇದು. ಸೊ ಆಯಿತು, ತಂಬಿಟ್ಟು ಒಂದು ಕಡೆ ಆಯಿತು. ಮತ್ತು ಕೋಸಂಬರಿಗೆ ರೆಡಿ ಮಾಡ್ಕೋತಾ ಇದ್ದೆ. ಇಲ್ಲಿ ನೋಡಿ, ಪೂಜೆಗೆ ರೋಹಿತ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾನೆ. ತಂಬಿಟ್ಟು ಮತ್ತು ಬಾಳೆಹಣ್ಣು, ಕೋಸಂಬರಿ, ಆಮೇಲೆ ಫ್ರೂಟ್ ಸಲಾಡು. ಮನೆಯವರೆಲ್ಲ ಹೆಲ್ಪ್ ಮಾಡೋದು ಫ್ರೂಟ್ ಸಲಾಡ್ ಮಾಡೋಕ್ಕೆ. ರೋಹಿತ್ ಮತ್ತು ಮನೆಯವರಿಬ್ಬರೂ ಫ್ರೂಟ್ ಸಲಾಡ್ ಮಾಡಿಕೊಂಡು ಪೂಜೆ ಶುರು ಮಾಡ್ತಾ ಇದ್ದಾನೆ.
ಬೆಳಗ್ಗೆ ಅಂತೀರಮ್ಮ ಗಂಟೆ ತಂಬೋಗಮ್ಮ, ಸಣ್ಣ ದೊಡ್ಡದು.
ಇವನು ಬೇರೆ.
ಸುಜಿತ್ ನೋಡಿ ಏನು ಮಾಡ್ತಾ ಇದ್ದಾನೆ ಗೊತ್ತಾ? ರೋಹಿತ್ ಒಳ ಹೊರಗಡೆ ಮಂಗಳಾರತಿ ಎಲ್ಲ ಬೆಳಗ್ಕೊಂಬರಕ್ಕೆ ಹೋಗಿದ್ದಾನೆ. ಸುಜಿತ್ತು ಅವನ ಫೋನಲ್ಲಿ ದೇವ್ರ ಸಾಂಗ್ ಆನ್ ಮಾಡಿಬಿಟ್ಟು ಇಟ್ಬಿಟ್ಟು ಓಡ್ ಬರ್ತಾ ಇದ್ದಾನೆ, ಅಣ್ಣ ಬೈತಾನೆ ಅಂತ.
ಹಾಂ, ನಿಂತ್ಕೊಳ್ಳಿ ಒಂಚೂರು ನಿಂತ್ಕೊಳ್ಳಿ ಅಲ್ಲಿ. ಶಿವರಾತ್ರಿ
ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಹ್ಞೂ ಬನ್ನಿ. ಅಯ್ಯ ಅಯ್ಯ, ಇದು ಬೇರೆ ಸ್ಟೈಲು, ಹೋಗಿ ಜಾಗ ಬಿಡು.
ಪೂಜೆ ಆಯಿತು. ಟೈಮು ಮೂರು ಗಂಟೆ.
ಎಲ್ಲ ಮುಗೀತು, ಶಿವರಾತ್ರಿ ಹಬ್ಬನೂ ಮುಗೀತು. ಸೊ ಮುಂದಿನ ಹಬ್ಬ ನಮ್ಮ ಮನೆಗೆ ಹಬ್ಬ ಅಂತಂದರೆ ಇನ್ನು ದೇವರಾಯನದುರ್ಗ ಜಾತ್ರೆ, ಆಮೇಲೆ Gubbi ಹಬ್ಬದವ್ರ ತೇರು ಕೂಡ ಬರ್ತಾ ಇದೆ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು. ನೀರು ಕುಡಿಬೇಕು ಇರಿ. ಇದು ಅಂತ ಏನೂ ಫಾಲೋ ಮಾಡೋಕ್ಕೆ ಹೋಗಿಲ್ಲ, ಹಬ್ಬದ ದಿವಸ ಅಂತೂ ಏನೂ ಫಾಲೋ ಮಾಡಲ್ಲ. ತಂಬಿಟ್ಟಂತೂ ತುಂಬ ಚೆನ್ನಾಗಿ ಬಂದಿತ್ತು, ಸೂಪರಾಗಿ ಬಂದಿದೆ ತಂಬಿಟ್ಟಂತೂ. ಜಾಸ್ತಿ ಏನು ಮಾಡಿಲ್ಲ, ಇಷ್ಟೇ ಮಾಡಿರೋದು. ಇನ್ನು ಜೊತೆಗೆ ನೋಡಿ ರವೆ ಉಂಡ, ರವೆ ಉಂಡೆ, ತಂಬಿಟ್ಟು, ಇನ್ನು ಪಾಯಸ ಗೀಸ ಏನಾದ್ರು ಮಾಡೋಣ ಅಂತಿದ್ದೆ. ಮನೆಯವ್ರು ಏನು ಬೇಡ, ಇದೇ ಹೆಚ್ಚಾಗೋಯ್ತು. ಸೊ ಇದನ್ನು ಇವಾಗ ಹಾಲು ಕಾಯಿಸೋಣ ಅಂತ ಬಂದೆ. ಸಾರಿ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಕ್ಚುಲಿ ಇದು ಪ್ಯೂರ್ ಅಲ್ಲ, ಪ್ಯೂರಲ್ಲಿ ತೊಗೋಬೇಕು ಈ ಥರ ಕಲರ್ ಅಂತೂ ನೋಡಿದೆ. ಬಟ್ ಏನು ಅಂತಂದರೆ ಆಲ್ರೆಡಿ ಕಲರ್ ಇತ್ತಲ್ಲ, ಹಾಗಾಗಿ ಪ್ಯೂರಲ್ಲಿ ಎನ್ ಎಸ್ ಸಿಲ್ಕ್ನಲ್ಲಿ ಇತ್ತು ಸೇಮ್ ಕಾಂಬಿನೇಷನ್ನು. ಸೊ ಇತ್ತಲ್ಲ ಕಲರು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ನೋಡೋಣ, ಯುಗಾದಿ ಯುಗಾದಿಗೆ ಏನಾದರೂ ಇದೇ ಥರದ್ದು ಯಾವ್ದಾದ್ರು ಒಂದು ಡಾರ್ಕ್ ಕಲರ್ ಬೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ಯಾರಿ ಇದೆ, ಸ್ಟಿಚಿಂಗ್ ಕೊಡಬೇಕು. ಬಟ್ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಮಾತ್ರ. ಇನ್ನೊಂದು ಕಲಂಕಾರಿ ಬ್ಲೌಸ್ನು ಕೂಡ ಸ್ಟಿಚ್ ಮಾಡಿಸಿದ್ದೀನಿ. ಗೊತ್ತಲ್ಲ, ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತು ಶಿವರಾತ್ರಿಯ ಹಬ್ಬದ ಬ್ಲಾಗ್ ಇಷ್ಟೇ, ಸಿಂಪಲ್ ಸೆಲೆಬ್ರೇಷನ್ನು. ಇಲ್ಲಾಂದರೆ Gubbi ಅಪ್ಪನ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಸಂಜೆ ಒಂದು ಆರು ಗಂಟೆಗೆಲ್ಲ ಹೋಗ್ತಿದ್ವಿ. ಈ ಸಲ ಅದೇ ಹೇಳಿದ್ನೆಲ್ಲ ಹೋಗೋಕ್ಕಾಗಲಿಲ್ಲ ಅಂತ. ಇನ್ನು ನಾಳಿನ ಬ್ಲಾಗಲ್ಲಿ ಮಾಮೂಲಿ ಕೆಲವೊಂದು ಎಕ್ಸಸೈಸ್ಗಳನ್ನ ತೋರಿಸ್ಕೊಡ್ತೀನಿ. ಮಾಮೂಲಿ ಡೈಲಿ ಬ್ಲಾಗ್ ಇರುತ್ತೆ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ಇಷ್ಟನೇ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಬ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.